Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಅಕ್ಷಯ ತೃತೀಯ ದಿನ ಈ ಒಂದು ರಂಗೋಲಿ ಹಾಕೋದ್ರಿಂದ ಈ ರಂಗೋಲಿ ನಿಮಗೆ ಅಷ್ಟ ಐಶ್ವರ್ಯಗಳನ್ನು ತಂದುಕೊಡುತ್ತೆ. ಆ ರಂಗೋಲಿ ಯಾವುದು, ಹಾಗೆ ಆ ರಂಗೋಲಿಯನ್ನು ಹೇಗೆ ಹಾಕಬೇಕು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಈ ರಂಗೋಲಿ ಹಾಕೋದಕ್ಕೆ ಮೊದಲು ನೀವು ಎಲ್ಲಿ ರಂಗೋಲಿ ಹಾಕ್ತೀರಾ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಪೀಠದ ಮೇಲಾಗಲಿ, ಮಣೆ ಮೇಲಾಗಲಿ ಅಥವಾ ಒಂದು ಪೇಪರ್ ಮೇಲಾಗಲಿ ಅದನ್ನು ಸೆಲೆಕ್ಟ್ ಮಾಡಿ ಅದಕ್ಕೆ ನೀಟಾಗಿ ಅರಿಶಿಣವನ್ನು ಹಚ್ಚಿ, ಅರಿಶಿಣ ಹಚ್ಚಿದ ನಂತರ ಈ ರೀತಿಯಾಗಿ ಅಡ್ಡ ಅಡ್ಡ ಗೆರೆಗಳನ್ನ 4 ಗೆರೆಗಳು ಹಾಕ್ಕೊಳ್ಬೇಕು. ಅಡ್ಡವಾಗಿ 4 ಗೆರೆಗಳನ್ನ ಹಾಕ್ಕೊಂಡು ಉದ್ದವಾಗಿ ಕೂಡ 4 ಗೆರೆಗಳನ್ನ ಹಾಕಬೇಕು. ಗೆರೆಗಳು ಯಾವ ರೀತಿ ಹಾಕಬೇಕಂತಂದರೆ 9 ಚೌಕಗಳು ಬರೋ ರೀತಿ ನೀವು ಈ ಗೆರೆಗಳನ್ನ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ 9 ಚೌಕಗಳು ಅಂದರೆ ಬಾಕ್ಸ್ಗಳು ರೆಡಿ ಆಗಿದೆ. ಇವಾಗ ಒಂದೊಂದೇ ನಂಬರ್ಗಳನ್ನು ಆ ಬಾಕ್ಸ್ನಲ್ಲಿ ಬರಿತಾ ಹೋಗಬೇಕು. ಇದೇ ರೀತಿ ಬರಿಬೇಕು, ಎಲ್ಲೆಲ್ಲೋ ಬರಿಬಾರ್ದು. ಮೊದಲನೇ ಬಾಕ್ಸಲ್ಲಿ 27ನೇ ನಂಬರು, ಎರಡನೇ ಬಾಕ್ಸಲ್ಲಿ 20, ಮೂರನೇ ಬಾಕ್ಸಲ್ಲಿ 25, ಅದರ ಕೆಳಗಡೆ ಲೈನಲ್ಲಿರುವಂಥ ಮೊದಲನೇ ಬಾಕ್ಸಲ್ಲಿ 22, ಹಾಗೆ ಎರಡನೇ ಬಾಕ್ಸಲ್ಲಿ 24, ಮೂರನೇ ಬಾಕ್ಸಲ್ಲಿ 26ನೇ ಸಂಖ್ಯೆ, ಹಾಗೆ ಕೊನೆಯ ಲೈನ್ ಏನಿದೆ ಅದರ ಮೊದಲನೇ ಬಾಕ್ಸಲ್ಲಿ 23, ಎರಡನೆಯ ಬಾಕ್ಸಲ್ಲಿ 28 ಹಾಗೂ ಕೊನೆಯ ಬಾಕ್ಸ್ ಮಿಕ್ಕಿರೋದು ಇನ್ನೊಂದೇ ಬಾಕ್ಸು, ಆ ಬಾಕ್ಸಲ್ಲಿ 21 ಸಂಖ್ಯೆಯನ್ನು ಬರಿಬೇಕು. ನಂಬರ್ನ ಬೇರೆ ಕಡೆ ನೀವು ಮಿಸ್ಮ್ಯಾಚ್ ಮಾಡಿ ಬರ್ಕೊಂಡ್ರೆ ಈ ಒಂದು ರಂಗೋಲಿ ಪೂಜೆನ ನಾವೇನು ಮಾಡ್ತೀವಲ್ಲ ಆ ಪೂಜೆ ಮಾಡಿದ್ರೂ ಕೂಡ ಫಲ ಸಿಗೋಲ್ಲ. ಹಾಗಾಗಿ ಕರೆಕ್ಟಾಗಿ ನೋಡಿಕೊಂಡು ಸ್ಕ್ರೀನ್ಶಾಟ್ ತೊಗೊಂಡು ಕರೆಕ್ಟಾಗಿ ಯಾವ್ಯಾವ ನಂಬರು ಎಲ್ಲೆಲ್ಲಿ ಬರಬೇಕು ಅಂತ ನೋಡಿ ಅನಂತರ ನೀವು ಬರ್ಕೊಳ್ಬೇಕಾಗತ್ತೆ. ಬರೆದು ಅದನ್ನು ಯಾವ ರೀತಿ ಪೂಜೆ ಮಾಡಬೇಕು ಅಂತ ಕೂಡ ನಾನಿವಾಗ ತಿಳಿಸ್ತೀನಿ. ನೋಡಿ, ನಾನಿಲ್ಲಿ ಒಂದು ಕಲ್ಲಿನ ಮಣೆ ಮೇಲೆ ಅರಿಶಿನ ಹಚ್ಚಿ ಹಾಗೆ ಅದ್ರ ಮೇಲೆ ರಂಗೋಲಿಯನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಒಂದೊಂದು ಸಂಖ್ಯೆಗಳನ್ನು ನಾವೇನು ಬರ್ದಿದ್ದೀವಲ್ಲ ಪ್ರತಿಯೊಂದು ಸಂಖ್ಯೆಗೂ ಕೂಡ ಅರಿಶಿನ, ಕುಂಕುಮ, ಅಕ್ಷತೆನ ಹಾಕಿ ಪೂಜೆ ಮಾಡ್ಕೊಳ್ಬೇಕು. ಕುಬೇರನನ್ನು ಪ್ರಾರ್ಥನೆ ಮಾಡಿಕೊಂಡು ಈ ರಂಗೋಲಿಯನ್ನು ನಾವು ಲಕ್ಷ್ಮೀ kubera ಯಂತ್ರ ಅಥವಾ lakshmikubera rangoli ಅಂತ ಕರಿತೀವಿ. ಲಕ್ಷ್ಮಿ ಹಾಗೂ ಕುಬೇರ ಇಬ್ಬರೂ ಕೂಡ ಹಣಕಾಸಿನ ವಿಷಯಗಳಿಗೆ ಪೂಜೆ ಮಾಡ್ತೀವಿ ನಾವು. ಧನಾಧಿಪತಿಗಳಾಗಿರ್ತಾರೆ ಲಕ್ಷ್ಮಿ ಹಾಗೂ ಕುಬೇರ ದೇವರುಗಳು. ಈ ಕುಬೇರ ಹಾಗೆ ಲಕ್ಷ್ಮೀ ಪೂಜೆಯನ್ನು ನಾವು ಮಾಡೋದ್ರಿಂದ ನಮ್ಗೆ ಯಾವತ್ತಿಗೂ ಕೂಡ ಹಣಕಾಸಿನ ಸಮಸ್ಯೆ ಕಾಡೋದಿಲ್ಲ. ನಾವು ದುಡಿಯುವಂಥ ಆ ಹಣ ಏನಿದೆ ಅದನ್ನು ಶಾಶ್ವತವಾಗಿ ನಮ್ಮ ಹತ್ರನೇ ಉಳಿಯುತ್ತೆ. ಅದರಲ್ಲೂ ಈ ಅಕ್ಷಯ ತೃತೀಯ ಬಹಳ ಮಂಗಳಕರವಾದಂತಹ ದಿನ. ಇವತ್ತಿನ ದಿನ ನೀವು ಲಕ್ಷ್ಮೀ ಕುಬೇರ ಪೂಜೆ ಮಾಡಿದ್ರೆ ಅಷ್ಟ ಐಶ್ವರ್ಯಗಳು ಪ್ರಾಪ್ತಿಯಾಗತ್ತೆ. ಹಣಕಾಸಿನ ಸಮಸ್ಯೆಗಳೇನೇ ಇದ್ದರೂ ಕೂಡ ಕಡಿಮೆ ಆಗತ್ತೆ. ಇವಾಗ ನಾನು ಒಂದೊಂದು ರೂಪಾಯಿ ಕಾಯಿನನ್ನು ಪ್ರತಿಯೊಂದು ಸಂಖ್ಯೆ ಅಂದರೆ ಪ್ರತಿಯೊಂದು ಬಾಕ್ಸ್ ಒಳಗಡೆ ಇಟ್ಟಿದ್ದೀನಿ.
1 ರೂಪಾಯಿ ಕಾಯಿನನ್ನೇ ಇಡಬೇಕು ಅನ್ನೋ ಹಾಗೇನಿಲ್ಲ. 2 ರೂಪಾಯಿದಾದರೂ ಇಡ್ಬೋದು, 10 ರೂಪಾಯಿದಾದರೂ ಇಡ್ಬೋದು, ಅಥವಾ 5 ರೂಪಾಯಿದಾದರೂ ಇಡ್ಬೋದು. ಇಟ್ಟರೆ ಎಲ್ಲದು ಒಂದೇ ಕಾಯಿನನ್ನು ಇಡಿ. 1 ರೂಪಾಯಿದಿಟ್ಟರೆ 1 ರೂಪಾಯಿದೇ ಇಡಿ, 5 ರೂಪಾಯಿದು ಇಟ್ಟರೆ 5 ರೂಪಾಯಿದೇ ಇಡಿ. ಇವಾಗ ಪ್ರತಿಯೊಂದು ಬಾಕ್ಸ್ ಮೇಲೂ ಕೂಡ ಒಂದೊಂದು ಹೂವನ್ನು ಇಡ್ತಾಯಿದ್ದೀನಿ. ಬೆಳ್ಳಿ ಹೂವು ಇಡ್ತಾಯಿದ್ದೀನಿ. ಅದು ಯಾಕಂದರೆ ಕಾಣಿಸ್ಲಿ ಅಂತ ಅಂದ್ಬಿಟ್ಟು, ಸಂಖ್ಯೆಯನ್ನು ನಾವು ಬರೆದಿದ್ದೀವಲ್ಲ ಅದು ಕಾಣಿಸ್ಲಿ ಅಂತ. ನೀವು ಬೇಕಿದ್ರೆ ಕೆಂಪು ಹೂಗಳನ್ನೇ ಇಡ್ಬೋದು, ತೊಂದರೆ ಇಲ್ಲ. ನೋಡಿ, ಈ ರೀತಿಯಾಗಿ ಅರ್ಶಿನ, ಕುಂಕುಮ, ಅಕ್ಷತೆ ಹಾಗೂ ಕಾಯಿನನ್ನು ಇಟ್ಟು ಹೂವನ್ನು ಇಟ್ಟು ಅದಕ್ಕೆ ಧೂಪ ತೋರಿಸಿ ಕುಬೇರ ಮಂತ್ರವನ್ನು ಹೇಳ್ಕೊಂಡು ನೀವು ಲಕ್ಷ್ಮೀ ಕುಬೇರರ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದಾಗತ್ತೆ. ನೋಡಿದ್ರಲ್ವಾ, ಅಕ್ಷಯ ತೃತೀಯ ದಿನ ಹಾಕಲೇಬೇಕಾದಂಥ ಒಂದು ರಂಗೋಲಿ ಯಾವುದು, ಎಲ್ಲಿ ಹಾಕ್ಬೇಕಂತ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.